Chittapur ಮತಕ್ಷೇತ್ರದ ಮುತ್ಗಾ ಗ್ರಾಮದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಗೆ ಕೆಲವು ಕಿಡಿಗೇಡಿಗಳು ಕೆಸರು ಎರಚುವ ಮುಖಾಂತರ ಅವರ ಎಡಗೈಯನ್ನು ಭಗ್ನಗೊಳಿಸಿರುವುದು ನಾನು ಬಲವಾಗಿ ಖಂಡಿಸ್ತಾ ಇದ್ದೀನಿ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯಾದ್ಯಂತ ಇನ್ನು ತೀವ್ರವಾದಂಥ ಹೋರಾಟದ ಹಿನ್ನೆಲೆಯಲ್ಲಿ ಒತ್ತಡಕ್ಕೆ ಒಳಗಾಗಿರುವಂಥ ಪೊಲೀಸ್ ಅಧಿಕಾರಿಗಳು ಅದೇ ನಾವು ಸಮಾಜದ ಕೆಲವು ಮುಖಂಡರನ್ನು ಆರೋಪಿಗಳನ್ನಾಗಿ ಮಾಡಿ ಅವರು ಆ ಪ್ರಕರಣವನ್ನು ಕೈ ಬಿಟ್ಟಿರುವುದು ನಾವು ಬಲವಾಗಿ ಖಂಡಿಸ್ತಾ ಇದ್ದೀವಿ. ಈ ಪ್ರಕರಣದಲ್ಲಿ ಆರೋಪಿಗಳಾದಂಥ ಏನು ಶಿವರಾಜ್ ಅವರು ಮತ್ತು ಮಲ್ಲಿಕಾರ್ಜುನ್ ಪಾಟೀಲ್ ಅವರು ಮತ್ತು ನಮ್ಮ ಸಾಯಿಬಣ್ಣ ಪಟೇಲರವರು ಇದಕ್ಕೆ ಅವರು ಪ್ರತಿಕ್ರಿಯೆ ನೀಡಿ ಸಮಾಜದ ಮುಖಂಡರಲ್ಲಿ ಬಂದು ನಾವೇನೂ ತಪ್ಪು ಮಾಡಿಲ್ಲ, ಏನು ಪೊಲೀಸರು ಅನಗತ್ಯವಾಗಿ ನಮಗೆ ಹೊಡಿ ಬಡಿ ಮಾಡಿ ಇವತ್ತಿನ ದಿವಸ ನಮಗೆ ಅಂಜಿಕೆ ಹಾಕುವ ಮುಖಾಂತರ ಇವತ್ತ ನಮ್ಮನ್ನು ಆರೋಪಿಯನ್ನಾಗಿ ಮಾಡಿದ್ದಾರೆ ಎನ್ನುವಂಥ ಒಂದು ವಿಷಯವನ್ನು ತಿಳಿಸಿರ್ತಾರೆ. ಅದರಂತೆ ಸಮಗ್ರವಾದಂಥ ವಿವರಣೆಯನ್ನು ಕೂಡ ಸುದ್ದಿಗೋಷ್ಠಿ ಮುಖಾಂತರ ಕಲಬುರಗಿ ನಗರದ ಪತ್ರಿಕಾಗೋಷ್ಠಿಯಲ್ಲಿ ಕೂಡ ಅವರು ವಿವರಣೆ ನೀಡಿರ್ತಾರೆ. ಇಷ್ಟೆಲ್ಲ ಆದ ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ನಮ್ಮ ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ ನಿಜವಾಗ್ಲೂ ಯಾರು ಆರೋಪಿಗಳಿದ್ದಾರ, ಅವರಿಗೆ ಯಾರು ಇವತ್ತ ಕೆಸರು ಎರಚಿದಾರ, ಯಾರು ಅವರ ಎಡಗೈ ಭಗ್ನ ಮಾಡಿದಾರ, ಅವರನ್ನು ಕೂಡಲೇ ಬಂಧಿಸುವುದು ಅತ್ಯಂತ ಅವಶ್ಯಕತೆಯಾಗಿದೆ. ಯಾಕಂತ ಹೇಳಿದ್ರೆ ಇವತ್ತು ಅವರ ಕೋಟ್ಯಾಂತರ ಭಕ್ತರಿಗೆ ಮತ್ತು ಅವರ ಭಾವನೆಗಳಿಗೆ ಧಕ್ಕೆಯನ್ನು ಉಂಟಾಗಿದೆ. ಆದ್ದರಿಂದ ಈ ಪ್ರಕರಣವನ್ನು ಕೂಡಲೇ ಇವತ್ತು CBI ತನಿಖೆಗೆ ಒಪ್ಪಿಸಿ ಸೂಕ್ತವಾದಂಥ ಏನು ತನಿಖೆಯನ್ನು ಮಾಡಿ ಯಾರು ನಿಜವಾಗ್ಲೂ ತಪ್ಪಿಸ್ತಾರದರ ಅವರಿಗೆ ಇವತ್ತಿನ ದಿವಸ ಕಠಿಣವಾದ ಶಿಕ್ಷೆಯನ್ನು ಕೊಡೋದು ಅತ್ಯಂತ ಅವಶ್ಯಕತೆಯಾಗಿದೆ. ಆದ್ದರಿಂದ ಈ ಪ್ರಕರಣವನ್ನು CBI ತನಿಖೆಗೆ ಇಲ್ಲವೇ ನಮ್ಮ ಸ್ವತಂತ್ರ ಒಂದು ನ್ಯಾಯಾಧೀಶರ ಒಂದು ನೇತೃತ್ವದಲ್ಲಿ ತನಿಖೆಯನ್ನು ಮಾಡಬೇಕೆನ್ನುವಂಥ ಒಂದು ಮನವಿಯನ್ನು ನಾವು ಮಾಡ್ತಾ ಇದ್ದೀವಿ. ಈ ಹಿಂದೆ ಕೆಲವು ರಾಜಕಾರಣಿಗಳು ಇವತ್ತ ಸಮಾಜದ ವಿಷಯದಲ್ಲಿ ಇವತ್ತ ರಾಜಕಾರಣವನ್ನು ಮಾಡುತ್ತಾ ಏನು ಈ ಒಂದು ಆರೋಪಿಗಳು ನಿಜವಾಗ್ಲೂ ಆರೋಪಿಗಳಿದ್ದಾರ, ಇವತ್ತ ಪೊಲೀಸ್ ಕಾರ್ಯ ಶ್ಲಾಘನೀಯ ಅನ್ನುವಂತಹ ಒಂದು ಸಮಾಜದಲ್ಲಿ ರಾಜಕಾರಣ ಮಾಡುವಂತ ಒಂದು ಕೆಲಸ ಮಾಡ್ತಿರೋದು ಇವತ್ತ ಖಂಡನೀಯ. ಯಾಕಂದ್ರೆ ಯಾವುದೋ ಕೆಲವು ರಾಜಕಾರಣಿಗಳಿಗೆ ಖುಷಿ ಪಡಿಸುವ ಸಲುವಾಗಿ ಯಾವುದೋ ಒಬ್ಬ ಒಂದು ಪಕ್ಷಕ್ಕೆ ಖುಷಿ ಪಡುವ ಸಲುವಾಗಿ ಈ ಸಮಾಜದ ಸ್ವಾಭಿಮಾನ ಮತ್ತು ಗೌರವಕ್ಕೆ ಧಕ್ಕೆ ತರುವ ರೀತಿಯಲ್ಲಿ ನಮ್ಮ ಸಮಾಜದವರೇ ಇವತ್ತಿನ ದಿವಸ ಆರೋಪಿ ಸ್ಥಾನಗಳಲ್ಲಿ ಇರೋದು ಇದ್ದಾರ ಅಂತ ಹೇಳೋದು ಇವತ್ತ ಯಾವ ರೀತಿಯಾದಂತ ಒಂದು ತಮ್ಮ ಕ್ರಮ ಆಗಿದೆ. ಅದರಂತೆ ಇವತ್ತ ಪೊಲೀಸ್ ಇಲಾಖೆ ಕೂಡ ಇವತ್ತ ನಮ್ಮ ಸಮಾಜದವರನ್ನೇ ಆರೋಪಿಯನ್ನಾಗಿ ಮಾಡೋದು ಇವತ್ತ ಎಷ್ಟು ಮಟ್ಟಿಗೆ ಸಮಂಜಸ ಆಗಿದೆ. ಆದ್ದರಿಂದ ಇವತ್ತಿನ ದಿವಸ ನಾವು ಈ ಒಂದು ವಿಷಯದಲ್ಲಿ ರಾಜಕಾರಣ ಮಾಡದೆ ಇವತ್ತ ನಿಷ್ಪಕ್ಷಪಾತವಾಗಿ ತನಿಖೆ ಆಗ್ಬೇಕಂದ್ರೆ ಈ ಪ್ರಕರಣವನ್ನು ಸಿಬಿಐಗೆ ಒಪ್ಪಿಸಬೇಕು ಮತ್ತು ಇಲ್ಲವಾದ್ರಲ್ಲಿ ಇದನ್ನು ಇವತ್ತ ಏನು ಹೈಕೋರ್ಟ್ ಅವರ ಜಡ್ಜ್ ಅವರ ಮುಖಾಂತರ ಇವತ್ತಿನ ದಿವಸ ಈ ಒಂದು ತನಿಖೆಯನ್ನು ನಡೆಸಿ ನ್ಯಾಯವನ್ನು ಕೊಡಿಸಬೇಕಾಗಿ ಈ ಮೂಲಕ ವಿನಂತಿ ಮಾಡ್ಕೊಳ್ತೇನೆ.